ತರತನ ಬಿಡದಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಲ್ಲದಂಗ ಹಗರಿಲ್ಲ, ನಿಮ್ಮಪ್ಪ ನಾನಲ್ಲ, ಯಾರ ಅಂಜಿಕೆ ನನಗಿಲ್ಲ, ನಿಮ್ಮಪ್ಪ ನಾನಲ್ಲ, ಯಾರ ಅಂಜಿಕೆ ನನಗಿಲ್ಲ. ನಟ ಊರಾಗ ಕಡದರ ಕಡಿಲೆ ತರತನ ಬಿಡದಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳ್ಳದಂಗ ಹಗರಿಲ್ಲ, ನಿಮ್ಮಪ್ಪ ನಾನಲ್ಲ, ಯಾರ ಅಂಜಿಕೆ ನನಗಿಲ್ಲ, ನಿಮ್ಮಪ್ಪ ನಾನಲ್ಲ, ಯಾರ ಅಂಜಿಕೆ ನನಗಿಲ್ಲ.
ಕೈ ಮಾಡಿ ಕರಿತನ ಕಡೆಕಾಗಿ ಬಾರ ನನ್ನ ಹಿಂದಿಂದ, ಗೆಳತಿ ನೋಡೋಣ ಮುಂದಿಂದ.
ಹೌದು.
ಏನಕ್ಕತಿ ಆಗಲಿ ಗೆಳತಿ ನಿನ್ನ ಸಂಬಂಧ, ಏನಕ್ಕತಿ ಆಗಲಿ ಗೆಳತಿ ನಿನ್ನ ಸಂಬಂಧ.
ಹೇಳ ಹುಡುಗ ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ, ಹತ್ತೂರ ಹನುಮಪ್ಪನಂಗಾರ ಮುಟ್ಟುತನ ನಾನಿನ್ನ ಬಿಡೋದಲ್ಲ. ಕಾಲೇಜ ತುಂಬ ಓಡಾಡಿ ಹೇಳತ್ತಿದ್ದಿ ನಾನು ನಿನ್ನ ಹೆಂಡತಿ ಅಂತ, ಮದುವೆಗೆ ಹೊಂಟದಿ ಮಂಗಳರ ದಿವಸ ಕರೆಯತಿ ಏನಂದ. ಹೇಳ ಹುಡುಗ ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ, ಹತ್ತೂರ ಹನುಮಪ್ಪನಂಗಾರ ಮುಟ್ಟುತನ ನಾನಿನ್ನ ಬಿಡೋದಲ್ಲ.
ರಿಂಗ್ ರಿಂಗ್ ಕಿವಿಯಾನ ಜುಮಕಿ ಎಲ್ಲರ ತಂದಿಯ ಹುಡುಕಿ, ರಿಂಗ್ ರಿಂಗ್ ಕಿವಿಯಾನ ಜುಮಕಿ ಎಲ್ಲರ ತಂದಿಯ ಹುಡುಕಿ, ಎಲ್ಲರ ತಂದಿಯ ಹುಡುಕಿ.
ಹೌದ. ಬಾಯಲ್ಲ ಮುಂದಕ್ಕೆ ನಾನೇ ಬಸ್ತೇನೆ ಕೇಳೀಗ
ಎಟ್ಟೆ ಬಸ್ತಿ ಬಸಲ, ನೀ ಎಟ್ಟ ಬಿಸಿರು ನನಗೆ ಬೇಜಾರ ಇಲ್ಲ.
ನೋಡ.
ಇನ್ನೊಂದ್ ಸ್ವಲ್ಪ ಎತ್ತು, ಇನ್ನೊಂದ್ ಸ್ವಲ್ಪ ಎತ್ತು.
ವಾಲ.
ತಳ ತಳ ಹೊಳಿತವ ಗಲ್ಲ, ಗಲ್ಲದ ಮೇಲ ಬೀಳತವ ಡಿಂಪಲ, ಕಣ್ಣಿಗೆ ಹಾಕಿದಿ ಗ್ವಾಗಲ, ಕಣ್ಣಿಗೆ ಹಾಕಿದಿ ಗ್ವಾಗಲ, ಗಲ್ಲಕ ಬೀಳತತೆ ನಿನಗೊಂದ ಮುತ್ತ.
ಹೌದು. ವಾಟಿಕ ಶಾಂಪೂ ಹಚ್ಚಿ ತೊಳೆದನ ಏನ ಚಂದ ನರತವ ಕೂದಲ, ನಾ ಬರತಾನಂತ ತೆರೆದಿಟ್ಟಿರತನ ಅವರ ಮನೆಯ ಬಾಗಲ. ಕೆಂಪನ ನನ್ನ ಹುಡುಗ ನೆನಪಿಗೆ ಬರುತ್ತಾನ, ಗುಂಪಿನಾಗ ಇದ್ದರು ನನ್ನ ಕೈ ಮಾಡಿ ಕರಿತಾನ. ವಾಟಿಕ ಶಾಂಪೂ ಹಚ್ಚಿ ತೊಳೆದನ ಏನ ಚಂದ ನರತವ ಕೂದಲ, ನಾ ಬರತಾನಂತ ತೆರೆದಿಟ್ಟಿರತನ ಅವರ ಮನೆಯ ಬಾಗಲ.
ಚಿಕ್ಕ ಬಕ್ಕ ಡ್ರೆಸ್ ನೋಡಾಕ ನೈಸ, ತಿನ್ಸಿಯಾಗ ರೈಸ ಒಯ್ಲೇನೋ ಪೈಸ, ತಿರುಗಿದ್ರು ದೇಶ ಇದು ಮಾಸ್ಟರ್ ಪೀಸ, ತಿರುಗಿದ್ರು ದೇಶ ತಾಳೋ ಯಪ್ಪ ತಕ್ಕತೈ ಮಾವ ಅಂತ ಬರ್ತ ತಾಳೋ ಮೈಗೆ ಮೈ.
ಅಂತ ತಾಳಮೈ ಮೈ ಗಾಡಿ ಹೊಂಟಂಗ ಸೈ ಸೈ ರೈ ರೈ ಹೊಂಟಂಗ ರೈ ರೈ.
ಸೈ ಸೈ ಹೊಂಟಂಗ ರೈ ರೈ.
ಹತ್ತಿ ಬರ್ತಿದ್ದೆಲ್ಲ ಹುಡುಗ ಹತ್ತರ ಬಸ್ಸ, ಬಂದ ಇಳಿಯತ್ತಿದ್ದೆ ನೀನು ನಮ್ಮೂರ ಕ್ರಾಸ. ಹತ್ತಿ ಬರ್ತಿದ್ದೆಲ್ಲ ಹುಡುಗ ಹತ್ತರ ಬಸ್ಸ, ಬಂದ ಇಳಿಯತ್ತಿದ್ದೆ ನೀನು ನಮ್ಮೂರ ಕ್ರಾಸ. ನಿನ್ನ ರೂಪ ನೋಡಿ ಬೆರಗಾಗಿ ನಿಂತೆ ನೀ ಮನಸ್ಸಿಗಾತು ತ್ರಾಸ. ಕನಸ್ಯಾಗ ಕಡಿ ಮಾಡಿದೆಲ್ಲ ಮೋಡಿ ತಿರುಗಿ ಮಂದಹಾಸ. ಓ ಓ ಓ ಓ ಓ ಓ.
ಏನು ಚಂದ ಕಾಣ್ತಿದೀಯ ಊರ್ ಹೆಣ್ಣ, ಮಿಂಚತೈತಿ ಹುಡುಗಿ ನಿನ್ನ ತುಟಿ ಬಣ್ಣ. ಏನು ಚಂದ ಕಾಣ್ತಿದೀಯ ಊರ್ ಹೆಣ್ಣ, ಮಿಂಚತೈತಿ ಹುಡುಗಿ ನಿನ್ನ ತುಟಿ ಬಣ್ಣ. ಅರೆಯ ನಾಚಿಸುವ ಬೆರೆಯ ನಿನ್ನೊಳಗು ಬರದಾನ ಸೇರುನ. ಮೈಯ ಮಾಟಕ ಕಣ್ಣ ನೋಟಕ ಆಗ್ಯಾರ ದಾರಿಯಣ. ಓ ಓ, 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 ಓ.
ಶ್ರಾವಣ ತಿಂಗಳಾಗ ನಿನ್ನ ನೆನಪ ಬರತೈತಿ, ಶ್ರಾವಣ ತಿಂಗಳಾಗ ನಿನ್ನ ನೆನಪ ಬರತೈತಿ, ನೆನಪ ಬರತೈತಿ ಮನದಾಗ ಏನೇನು ಆಗತೈತಿ, ನೆನಪ ಬರತೈತಿ ಮನದಾಗ ಏನೇನು ಆಗತೈತಿ. ಜಿಟ್ಟಿ ಜಿಟ್ಟಿ ಮಳಿಯಾಗ ನಿನ್ನ ಹಿಂದಿಂದ ಬಂದಾಗ, ಜಿಟ್ಟಿ ಜಿಟ್ಟಿ ಮಳಿಯಾಗ ನಿನ್ನ ಹಿಂದಿಂದ ಬಂದಾಗ, ಹಿಂದಿಂದ ಬಂದಾಗ ಮನದಾಗ ಏನೇನು ಆಗತೈತಿ, ಹಿಂದಿಂದ ಬಂದಾಗ ಮನದಾಗ ಏನೇನು ಆಗತೈತಿ.
ಓ ಹೆಣ್ಮಗು ಹೆಣ್ಮಗು, ಓ ಹೆಣ್ಮಗು ಹೆಣ್ಮಗು, ಓ ಹೆಣ್ಮಗು ಹೆಣ್ಮಗು, ಓ
ಆ ಗಂಡ ಮಗು ಗಂಡ ಮಗು ಏನ್ ಕಡಿಮೆ ಬಿತ್ತಿ ಹೇಳ. ನಂದು ಒಡೀತು.
ನಂದು ಮುರಿತು ಯಪ್ಪ, ಬಟ್ಟ ಮುರಿತು.
ಬಟ್ಟ ಏ ಯಾವ ನಿನ್ನ ಮೂಳ ಹಳೆ ಮೂಳ ಎದ್ರಿಗೆ ಬರೋ ಹೆಂಗಸರ್ ಕಾಂತಾರಲ್ಲ ನಿನ್ ಕಣ್ಣಿಗೆ, ಯಾಕ ಕಣ್ಣು ಕಿತ್ತ ಕೈಯ ಕೊಡ್ಲೆ ನಮಗನ?
ಓ ಹೆಣ್ಮಗು ಹೆಣ್ಮಗು.
ನೀ ಯಾವಳೆ ಬುಟ್ಟಿ ಹೊತ್ತು ಬಡಕನ ಮಾರಿ ಬಡಕ್ ಹೆಂಗಸ? ಈ ರಾಜ್ಯ ಅಂಗಿ ಹಾಕೊಂಡ್ ಬಂದ ಎದುರಿಗೆ ಬರೋ ಈ ಸರ್ದಾರ್ ನಿನ್ನ ಕಣ್ಣಿಗೆ ಕಾಣಾಗಿಲ್ಲನ?
ಅವಾ ಅಲ್ಲ, ಕದಿ ತೋಟ ತೋಳಿಸ್ಬರ್ ಗನ ಮಗನ. ಈ ಊರ್ ಮೆಂಬರ್ದೇನ್ ದೊಡ್ಡ ದೊಡ್ಡ ಮಾತಾಡ್ತೇನ ಮಗನ?
ಯಾಕ ನಿನ್ನ ಕಣ್ಣಿಗೆ ನಾ ಏನ ಅಡಿಗೆ ಮಾಡು ಬಟ್ಟಗತೆ ಕಾಣತೇನೇನ? ಈ ಊರ್ ಪಂಚಾಯತಿ ಮೆಂಬರ್ ಮುಂದ ಅಧ್ಯಕ್ಷ ಕೂಡ ಆಗಾವದಾನೆ.
ಒಂದ ಏ ಹುಡುಗ, ನೀ ಅಧ್ಯಕ್ಷತನ ಯಾರ ಅಂತ ತಿಳಿದಿದಿ?
ಯಾರ
ತಾಲೂಕ್ ಈ ಊರ್ ತಾಲೂಕ್ ಗೊತ್ತನ? ಮಾಜಿ ಅಧ್ಯಕ್ಷನ ಮಗಳು ಅದೀನಿ.
ಗೊತ್ತೈತೆ ನೋಡಿ ಹುಡುಗಿ, ನೀ ಏನಿದ್ರು ಮಾಜಿ, ನಾ ಏನಿದ್ರು ಹಾಲಿ.
ಹಾಲಿ ಇದ್ರ ಕೆಲ್ಸ ಬರೇ ಖಾಲಿ. ನಮ್ಮಪ್ಪ ಅದನ ಸುಂದರವಾದ ಬಂಗಾರದ ವಾಲಿ.
ಗೊತ್ತೈತೆ ಹುಡುಗಿ, ನಿಮ್ಮ ಅಪ್ಪ ಮಾಡಿದ ಕೆಲಸ ಅದ್ರ ಮ್ಯಾಲ ಬುರ್ರ ಅಂತೇಳಿ ಮುಳ್ಳಿನ ಕಂಟಿ ಬೆಳೆದ ನಿಂತೈತೆ. ಅದನ್ನ ನೋಡಿ ಹಾಡತಿಯವಾಗ ನೀ ಲಾಲಿ.
ಏ ನಿನಗೆ ಮಾಡಾಕ ಕೆಲಸ ಬಗ್ಗೆ ಸೇತಿಲ್ಲ, ಹೋಗ್ ಇಲ್ಲಿಂದ ಜಾಗ ಖಾಲಿ ಮಾಡಿ ನೀ.
ಎದಕ್ ಬಂದಿ? ಎದಕ್ ಬಂದಿ?
ಕೆತ್ತಾಕ.
ಏ ಹುಡುಗಿ, ನೀ ಕಲಸಬೇಡ ನನಗ ಅಡಿಗೆ ಮನೆಗೆ ಸಾಲಿ. ನಿನ್ನ ಹೆಸರೇನಂತ ನಕ್ಕೋತ ಹೇಳ, ಆಮೇಲೆ ಹಾಕ್ತ ನೋಡ ನಿನ್ನ ಕೊರಳಿಗೆ ಹೂವಿನ ಮಾಲಿ.
ಏ ಮೆಂಬರ್ ಬಾಯ್ಲ ಮುಂದಕ್ಕ ಗಟ್ಟೆತ್ತಲೇನೆ ಚೇಂಬರ್, ನನ್ನ ಹೆಸರು Ratna gold number. What is your name?
ವಾರ್ಯವಾ English ರೂಪಕ ತಕ್ಕಂತೆ ಹೆಸರು, ಮಾತಿನಲ್ಲಿ ಮನ್ ಮಂಟಪ ಕಟ್ಟುವ ಉಸಿರು, ಕಮಲದ ಬುಡದಲ್ಲಿ ಇದಕ್ಕೆ ಹೆಸರು. ಆದರೂ ಹೆಣ್ಣೆ ನೀ ಹೇಳಿದ್ದು ಕೇಳಿದ್ದು ಇಂಗ್ಲಿಷ್ನಲ್ಲಿ ಹೆಸರು. My name is Ravi.
ಹೌದೇನು ಹೊಸದಾಗಿ ಉದಿಸಿದ ಕವಿ, ಎಲ್ಲೆತ್ತಿ ನೀ ವಾಸ ಮಾಡು ಗವಿ, ಸ್ವಲ್ಪ ಕರೆ ಕರ್ನ ಹೇಳ ರವಿ.
ನೀ ಚಿಂತೆ ಮಾಡಬೇಡ ರತ್ನ, ಮೊದಲು ನೀ ನನ್ನ ಮದುವೆಗಾಕ ಮಾಡು ಪ್ರಯತ್ನ, ಆಮ್ಯಾಲ ನಿನ್ನ ಅಂದದರ ಮನ್ಯಾಗ ಕುಂಡ್ರಿಸಿ ಚಾಪಿ ಮ್ಯಾಗ ಚಪ್ಪರಿಸಿ ಬೆಚ್ಚಗ ಮಾಡಿ ಮುಗಿಸ್ ನೋಡ ರತ್ನ.
ಈ ಮಾತು ಕರೇನಾ?
ನನ್ ನಾಣೆ ನಿನ್ ನಾಣೆ ನಮ್ಮ ಮನೆ ಮುಂದಿನ ದೇವ್ರಾಣಿ.
ಯಪ್ಪ ಬರ್ದ ಈಗ ಬಂದಿನ ನಾನು ನಿಗ್ರ ಬಿಡಾಕ ನಿಂತೆ.
ಯಾವ ಊರಾಕಿ? ಯಾವ ಊರಾಕಿ?
ಬಾದಾಮಿ ಹಾಕಿ ಮುಂದ ಕಿತ್ತಾಕ ಅದಾವನ ಮಾಮ ಕೆತ್ತೋ ನಿಮ್ಮ
ಎದಕ್ ಬಂದಿ? ಈಗ ಶಕ್ತಿ ನಿನ್ನಲ್ಲಿಲ್ಲ.
ರಗಡದಾವು
ನೋಡ
ಅರಶಕ್ತಿ ಅರಶಕ್ತಿ
ರಗಡದಾವು.
ಫುಲ್ ಶಾಕತಿ ಹೊಡಿ ಗೆಚ್ಚು ಗೆಲಿಗೆ.
ಸಡ್ಡಡಿ ನೋಡೋಣ,
ಏ ಏ ಬಾಬಲ್ಲಿ,
ಸಡ್ಡಡಿ ನೋಡೋಣ.
ನಾ ಏನೋ ಹೇಳಿದ್ನ, ಅದಕ್ಕೆ ಉತ್ತರನ ಹೇಳಿಲ್ಲ.
ಏನಮ್ಮಮ್ಮ?
ನನ್ನ ನಾಣಿ ನಿನ್ ನಾಣಿ ನಮ್ಮ ಮನೆ ಮುಂದಿನ ದೇವ್ರಾಣಿ ಅಂತ ಹೇಳಿ ಅದಕ್ಕೆ ಉತ್ತರನ ಹೇಳಿಲ್ಲ ನೀ.
ಹಾ ನಂದ ಅಲ್ಲ, ಈಗ ಉತ್ತರ ಏನ್ ಹೇಳ್ಬೇಕ ನಿನಗ?
ಈಗ ಶಕ್ತಿ ನಿನ್ನಲ್ಲಿಲ್ಲ.
ಹೆಂಗ್ ಹೇಳ್ಬೇಕು? ಬಾಯಿಲೆ ಹೇಳ್ಬೇಕು.
ಈಗ ಶಕ್ತಿ
ನನಗ ಕೌಂಟರ್ ಕೊಡಬೇಡ, ನಾ ಇಟ್ನಿ ಅಂತ ಮತ್ತೆ ಮುಚ್ಕೊಂಡೋಕಿದೀನ
ಈಗ ಶಕ್ತಿ ನಿನ್ನಲ್ಲಿಲ್ಲ.
ಏನ?
ಕೌಂಟರ್.
ಹಾ, ಬಹಳ ಆಗೈತಲ್ಲ
ಈಗ ಶಕ್ತಿ ನಿನ್ನಲ್ಲಿಲ್ಲ.
ಹಾ ಯಾವಸು ಮತ್.
ನೋಡಿ ಹುಡುಗಿ.
ಹಾ
ಕಣಕಣ ಕಿಂಡಿ ಸಾಲಿ ಕೊಂಡಿ, ಬಂದೈತಿ ನಿನಗ ಬಾರಿ ತಿಂಡಿ, ಹತ್ತೈತಿ ನನಗ ಮಣಗಣ ತಂಡಿ, ಹೊಡಿತ ನೋಡ ನಿನಗಿಂಡಿ, ಹೊಗೆ ಮಾಸ್ತರ್ ಒಂದ
ಹೌದ್
ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ. ಹತ್ತೂರ ಹನುಮಂಬ ನಂಗಾರ ಮುಟ್ಟುತನ ನಾನಿನ್ನ ಬಿಡುವುದಿಲ್ಲ. ಕಾಲೇಜ ತುಂಬ ಓಡಾಡಿ ಅನ್ನತಿದ್ದಿ ನಾನು ನಿನ್ನ ಗಂಡಂತ. ಮದುವೆಗೆ ಹೊಂಟಿ ಮಗನರ ದಿವಸ ಕರಿಯತಿ ಏನಂತ. ಹೌದಲೆ ಗುಲಾಬಿ ಹೂವ ನನಗ ಕೊಟ್ಟೆಲ್ಲ ಮನ ಗಂಡ ನೋವ.
ಹೆಂಗದಿಯವ?
ಹಿಂಗದಿ ನೋಡಪ್ಪ.
ಬಡಕದಾಳ.
ಮೊದಲ ನೀ ಯಾರು?
ಬಾದಾಮಿ ಸ್ವಪ್ನ, ಬಾದಾಮಿ ಸ್ವಪ್ನ, ನೀವು ಊರಾಗಿರಿ ಮಿಣ್ರಿ.
ಮೊದಲ ನೀ ಯಾರು? ಊರ್ ಮಿನ್ರಿ.
ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ. ಹತ್ತೂರ ಹನುಮಪ್ಪನಂಗಾರ ಮುಟ್ಟುತನ ನಾನಿನ್ನ ಬಿಡುವುದಿಲ್ಲ. ಕಾಲೇಜ ತುಂಬ ಓಡಾಡಿ ಅನ್ನತಿದ್ದಿ ನಾನು ನಿನ್ನ ಗಂಡಂತ. ಮದುವೆಗೆ ಹೊಂಟಿದಿ ಮಂಗಳರ ದಿವಸ ಕರಿಯತಿ ಏನಂತ. ಹೌದಲ್ಲ ಗುಲಾಬಿ ಹೂವ ನನಗ ಕೊಟ್ಟೆಲ್ಲ ಮನ ಗಂಡ ನೋವ. ಹೌದಲ್ಲ ಗುಲಾಬಿ ಹೂವ ನನಗ ಕೊಟ್ಟೆಲ್ಲ ಮನ ಗಂಡ ನೋವ. ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ. ಹತ್ತೂರ ಹನುಮಪ್ಪನಂಗಾರ ಮುಟ್ಟುತನ ನಾನಿನ್ನ ಬಿಡುವುದಿಲ್ಲ. ದೊಡ್ಡ ಚಿನ್ನ ಮಲಕಿ ಗೋಕಾಕ ಪಲ್ಸ ತಿರುಗಿದ್ದ ನೆನಪಿಲ್ಲ. ಗೋಕಾಕ ಕರೆದಂತ ಬೆಳಗಾವ ಕುಂದ ತಿಂದಿದ್ದು ನೆನಪಿಲ್ಲ. ವಿನಾಯಕ ಫಾಸ್ಟ್ ಫುಡ್ ಜ್ಯೂಸ್ ರಸನ ಕುಡಿಸಿದ್ದು ನೆನಪಿಲ್ಲ. ಹುಕ್ಕೇರಿ ಸರ್ಕಲ್ ಪಾನಿಪುರಿ ಬೇಲ್ಪುರಿ ತಿಂದಿದ್ದು ನೆನಪಿಲ್ಲ. ತಿನಿಸಿದಿನೆಲ್ಲ ಹಂಗಸ್ತೀನಂತ ತಿಳ್ಕೊಬೇಡ ನನ್ನ ಗೆಳತಿ. ನಿನ್ನ ಬಿಟ್ಟ ಹೊಟ್ಯಾಗ ಏನು ದಕ್ವಲ್ಲ ಗಳಗಳಳತೀನಿ. ರಾತ್ರಿ ಬೆಳತನ ನಿನ್ನ ಚಿಂತ್ಯಾಗ ಹತವಲ್ತ ನಿಧಿ. ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ. ಲಾ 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 ಲಾ.
ಬಂದೆ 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 ಬಂದೆ.
ಯವ್ವ ಮಗಳ ರತ್ನವ, ಎಲ್ಲಿ ಅದು ನೀನು ಅವಳ ಕೈ ಜಾಲಿ ಕಂಟೆ ಹುಟ್ಟಿದಕಿನ ಮಗಳ ರತ್ನವ.
ಯಪ್ಪ.
ಇಲ್ಲೇ ಅದಿ ನೋಯಪ್ಪ.
ಇಲ್ಲಿ ಏನ್ ಮಾಡಾಕತ್ತಿದ್ಯೋ ನೀನ್? ನಾವು ನಡಿ ಮೂಗ ಬಟ್ಟಿ ದಾಗಾಗ ನಿಂತ್ಕೊಂಡ.
ಯಪ್ಪ, ನಾ ಸಂತಿಗೂ ಹಿಂಗ ಬರಾಕತ್ತಿದ್ನ್ಯಾ, ಒಂದು ಹುಚ್ಚನ ಏನೋ ತಿರು ಹಚ್ಚಿತ್ತು ಕಡ್ಯಾಕ ನನ್ನ.
ಹಾ ನಿನ್ನ ತಂಗಿ ಅದೇನ ಹುಚ್ಚನ ಏನು ತಂಗಿ, ಸಾದಾ ಕಚ್ಚಿ ಬಿಡು ನಾಯಿ ತಂಗಿ ಅದ.
ನೋಡ್ರಿ ಯಜಮಾನ್ರ, ನಮ್ಮ ಮನ್ಯಾಗ ಒಂದ್ ವಾರ ಆತ ಹೊಚ್ಚ ಹೊಸ ನಾಯಿ ಸಾಕಿವ್ರಿ.
ಹಾ ಹಾ.
ಅದನ್ನ ಹಚ್ಚ ಅಂದ ಅಲ್ಲೇ ನಿಂದ್ರಿಸಿ ಬಂದನ್ರಿ, ಅಲ್ಲೇ ನಿಂದ್ರಿಸಿ ಬಂದಾನಿ.
ಏ ಏ ಬಡಕ ಮಯ್ಯಣ, ಅಲ್ಲಿ ಅದನ್ನ ನೀನ ನಿನ್ ಏನಕ್ಕೆ ಕತ್ತಾಕ ನಿಲ್ಸಲೇ ಮಗನ. ಅಲ್ಲಲೇ ಮಗನ, ಈ ದಾಗ್ಯಾಗ ತಂಗಿ
ಹಾಯಪ್ಪ.
ನಾನಾ ತೆಗ್ದ್ ನಾ ಇಲ್ಲ ತಂಗಿ, ಒಂದ ತೆಗ್ದ್ ನಾ ಇಲ್ಲ. ಒಂದ ಬಾವು ಅಂತ ಬಂದ್ರ ಇನ್ನೊಂದು ಕ್ವಾಯತೆ ಬರ್ತ ತಂಗಿ, ಇನ್ನೊಂದು ಕುಯ್ ಅಂತ ಬಂದ ಇನ್ನೊಂದು ಗೂಗ ಬರ್ತದೆ ತಂಗಿ.
ಹಾ ಹಾ ನಿನ್ನ ಕಡೆಕ್ ಬಂದ್ರೆ ವಿಚಾರ ಮಾಡ್ತಿಲ್ಲ, ಅಟ್ಯಾಗ ಜಿಗಿದಾಡ್ತಿದ್ದೆ.
ನೋಡ್ರಿ ಯಜಮಾನ್ರ, ಈ ನಮ್ಮ ಏರಿಯಾದಾಗ ಯಾವ ನಾಯಿನೂ ಬಗಳಂಗಿಲ್ರಿ. ಅದ್ರಾಗ ಈ ನಮ್ಮ ಏರಿಯಾದಾಗ ಮಾಜಿ ಮೆಂಬರ್ ಕಡಿಮೆನಿ ಮೆಂಬರ್ದಾನ.
ಹ್ಮ್
ಆ ಏರಿಯಾದಾಗ ಯಾವ ನಾಯಿನೂ ಕುಯ್ ಅನ್ನಂಗಿಲ್ರಿ.
ತಂಗಿ ಇವ್ ಯಾವ ಸೀಮೆ ಗಂಡ ತಂಗಿ, ಎಷ್ಟು ಚಂದ ಮಾತಾಡ್ತಾನಲ್ಲ ಇವ.
ಯಪ್ಪ, ಇವ ಈ ಊರ್ ಮೆಂಬರ್ ಅದ, ನಾವ್ ಏನೋ ಅನ್ನಕ್ ಹೋಗ್ಬೇಡ.
ಆ ಈ ತಂಗಿ ಇವನ ಕೊಟ್ಟ ಒಟ್ನಾಗ ಆಗಿಸಿ ಬಂದ ಮಗ ತಂಗಿ. ತಂಗಿ ಕೈ ಜಿಟ್ಟಿ ಅಂತ ಮಗ ಇವ. ತಂಗಿ ನೀನು ಹಣ್ಣಿನ ಬುಟ್ಟಿ ಈ ಮಗ ಮೆಂಬಾಗ ತಾಕ್ತಾನವ.
ಹಾ
ಏ ಯಜಮಾನ್ರ, ಇನ್ನ ಕೂಣಿಲ್ಲ ಗುರ್ತಿಲ್ಲ, ಹೆಂಗ ಬುಟ್ಟಿ ತಾಕ್ತೈತ್ರಿ?
ಏ ಮೆಂಬಾಗ, ನೀ ಮೊಸರು ಅಕ್ಕಿಗೆ ಸಾಂಬಾರ್ ಸೇರ್ಸಕ್ ಬರ್ಬೇಡ ಮಗನ. ನೋಡಿಲೆ ನೀ ಹಾಲಿ ಇರ್ಬೋದು ಮಗನ, ನಾ ಮಾಜಿ ಅದಾನಿ ಮಾಜಿ. ನೋಡಿಲೆ ಇನ್ನೊಮ್ಮೆ ಮೇಲೆ ನೀನು ನಾಯಿ ಇಲ್ಲಿ ಬಿಟ್ಟ ತಿಳಿ ಮಗನ ಕತ್ತಿಲೆ ಬೇಕಾಗತ್ತೆ ಮತ್ತ ಹುಷಾರ. ತಂಗಿ ಬಾ ತಂಗಿ, ಹೋಗೋಣ ಬಾ.
ಓಯಪ್ಪ, ಹೋಗ್ ಹೋಗೋಣ ಯಪ್ಪ.
ಹೋಗ ಹೋಗೋಣ ನಡಿವ.
ಈಟದಿ ಮಗನ ನೀ
ನನ್ನ ಮಗಳಲ್ಲ ಮತ್ತ ನೋಡು
ಏ ಗಿಡ್ಡಿ, ಏ ಗಿಡ್ಡಿ,
ನಾನಾಟಲ್ಲ ಮತ್ತ
ಕಲ್ಲ ಹೋಗಿತೀನಿ ಗೆಡ್ಡಿ ಅಂದೆ ಅಂದ್ರ ಏನು ನಾನು
ಏ ಗಿಡ್ಡಿ, ಏ ಗಿಡ್ಡಿ,
ಏ ಕಿತಾಪತಿ ಮಾವ,
ಅನ್ಸ್ಕೋತೀನಿ.
ಏನಾತು?
ಕಿತಾಪತಿ ಮಾವ, ನಿಮ್ದಿಬ್ಬರದು ನಿಮ್ ಇಬ್ಬರದು ಹೈಟ್ ಬರೋಬರ್ ಐತಲ್ಲ? ನಿಮ್ ಇಬ್ಬರದು ಹೈಟ್ ಬರೋಬರ್ ಐತಲ್ಲ? ನಾನು ನೋಡೋ ಬರೋಬರ್ ಐತನ?
ಏ ಗಿಡ್ಡಿ, ಏ ಗಿಡ್ಡಿ.
ಹಾ ಮತ್ತ ನಿನ್ನೇನ್ ಬರೋಬೈತದೆ ಮಗನ ಮಗನ.
ಒಂದ್ ಇಂಚ್ ಮಗನ ಐಟದ ಎರಡು ದಿಮಾಕ್ ಹಿಸಿತಿದಿ.
ಇಲ್ಲಿ ನೋಡ, ನಾ ಹೇಳತಕ್ಕ ಕೇಳ. ಬ್ಯಾಟ್ ಇಂಪಾರ್ಟೆಂಟ್ ಅಲ್ಲಿ ಶಾರ್ಟ್ ಇಂಪಾರ್ಟೆಂಟ್ ತಿಂತಿಲ್ಲ ಇಟ್ಕೋ.
ಯಪ್ಪ, ದಿನ ನೋಡ್ತೀನಿ ಅಂತ ಶಾಟ್ ಒಬ್ಬನ್ ಕೈಲು ನಿಗುಲ್ಲ. ದಿನ ಅವ್ರು ಹಿಡಿದು ನಾನ ಮಾಡ್ದಾಗ ಹೊರ್ತು ಯಾರು ನನ್ನ ಮಾಡವಲ್ರ.
ಮೇಡಮ್ ಮಾರ,
ಈಗ ನಾ
ಅವ್ರು ಯಾರು ಮಾಡಿಲ್ಲ ಕರೆ ನಾ ಮಾಡ್ತಾನ,
ಮೇಡಮ್ ಮಾರ, ಮೇಡಮ್ ಮಾರ, ಮೇಡಮ್
ನೀನ ಹಿಡಿದು ನಾನ ಮಾಡ್ದಾಗೈತಿ ಗೊತ್ತಾತ್ ನಂಗೆ.
ಗೊತ್ತೈತೆ?
ಮಾರ,
ಆ ಯಪ್ಪ
ನೋಡ ಕೇಳ, ಬೆಳಕಾಕೈತಿ ಹಂಗ.
ಓಯ್
ಹೋಗೋಣ.
ಮೇಡಮ್ ಮಾರ.
ಹೋಗೋಣ ಬಾ ತಂಗಿ, ನಡಿ ನಡಿ.
ನಿನ್ನಂತ ಅಪ್ಪ ಇಲ್ಲ.
ನಿನ್ನಂತ ಮಗಳು.
ಏ ಸೋಮ್ಯರ, ನಂದೇನೋ ಮುಗುದಿಲ್ಲ, ನಂದು ಮುಗಿದ್ಮೇಲೆ ನೀನ್ ಚಾಲು ಮಾಡುವಂತಿ. ನಿನ್ನಂತ ಅಪ್ಪ ಇಲ್ಲ, ಒಂದ ಒಂದು ಮಾತು ಬೆಲ್ಲ, ನಿನ್ನಂತ ಅಪ್ಪ ಇಲ್ಲ. ಒಂದೊಂದು ಮಾತು ಬೆಲ್ಲ, ನೀನೆ ನನ್ನ ಜೀವ, ನೀನೆ ನನ್ನ ಪ್ರಾಣ, ಯಾವ ಜನ್ಮದ ವರವೋ ಏನೋ ಎಂದು ನಾನು ಕಾಣೆನೋ.
ನಿನ್ನಂತ ಮಗಳು ಇಲ್ಲ, ಬಾಳಲ್ಲಿ ನೀನೇ ಎಲ್ಲ. ನಿನ್ನಂತ ಮಗಳು ಇಲ್ಲ, ಬಾಳಲ್ಲಿ ನೀನೇ ಎಲ್ಲ. ನಿನ್ನ ಕಂಡ ಮೇಲೆ ಬೆಳಗ ಕಂಡ ಬಾಲೆ, ಯಾವ ದೇವ ತಂದ ವರವ ಎಂದು ನಾನು ಕಾಣೆನು.
ನಿನ್ನಂತ ಅಪ್ಪ ಇಲ್ಲ, ಒಂದೊಂದು ಮಾತು ಬೆಲ್ಲ. ನಿನ್ನಂತ ಅಪ್ಪ ಇಲ್ಲ, ಒಂದೊಂದು ಮಾತು ಬೆಲ್ಲ. ಹಿಡ್ಕ ಹೇಳ್ರಿ ಸರಿ ನೀ ಮಾಮ ನೀ ಸರಿ ಬಮ್ಮಮ್ಮ ಹೇಳ್ರಿ ಮಾಮರ.
ಮೇಡಮ್ ಮಾರ, ಮೇಡಮ್ ಮಾರ, ಮೇಡಮ್ ಮಾರ,
ಇವ ಏನ ಮುಟ್ಟಿದ್ರ ಮೈ ಮ್ಯಾಗ ಬರ್ತಾನಲ್ಲ.
ಮೇಡಮ್ ಮಾರ,
ಮತ್ತ ಬಾ ಅಂದಿಪ್ಪ.
ಮೇಡಮ್
ಬಾ ಅಂತ ಕರ್ದೆ, ಮೈ ಮ್ಯಾಗ ಬಾ ಅಂತ ಅನ್ನಿಲ್ಲ ನಿನಗ.
ಕೇಳ ನನ್ನ ಬದಲ್ ಗೊತ್ತೈತಿ ಅವಣಪ್ಪ ಮಾಸ್ತರ್ಗ.
ಬಾ ಹೋಗೋಣ.
ಮೇಡಮ್ ಮಾರ, ನೀವು ಹುಚ್ಕೊಂಡೇನ್ರಿ?
ಹೇಳ್ರಿ ಮಾಮಾರ. ಇದು ನನಗೆ ಬೇಕಿತ್ತ. ಬಾಯಪ್ಪ ಹೋಗೋಣ.
ಓ ಓ ಓ, ಓ, ಓ. ನಿಂದ್ರಿ ಅಜ್ಜಾರ.